ನಮ್ಮ ಅವನಾಣೆಗೂ ಗೊತ್ತಿಲ್ಲ ಚಪಾತಿ, ಆದ್ರೆ ಸಾಧಿಸ್ತೀನಿ.
ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇಂದಿನ ತರಗತಿಯಲ್ಲಿ ನಾವು ಕರ್ನಾಟಕದ ಮೇಲೆ ಕೇಳುವಂತಹ ಪ್ರಮುಖ ಸ್ಟ್ಯಾಟಿಕ್ GKಗಳ ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆಗಳು, ಕರ್ನಾಟಕದ ಅತಿ ಚಿಕ್ಕ ಜಿಲ್ಲೆಗಳು, ಜನಸಂಖ್ಯೆ ಆಧಾರದ ಮೇಲೆ ದೊಡ್ಡ ಜಿಲ್ಲೆಗಳು, ಜನಸಂಖ್ಯೆಯ ಆಧಾರದ ಮೇಲೆ ಚಿಕ್ಕ ಜಿಲ್ಲೆಗಳ ಬಗ್ಗೆ ಸೂಪರ್ ಟ್ರಿಕ್ ಮುಖಾಂತರ ಈ ಒಂದು ತರಗತಿಯನ್ನು ಸ್ಟಾರ್ಟ್ ಮಾಡಮ್ರಿ. ಇದೇನೋ ಒಂದು 5 ನಿಮಿಷದ ವಿಡಿಯೋ ಇರ್ತೈತಿ. ಸೊ ಇದು ಕ್ಯಾಶುವಲಾಗಿ ಕಾಮನಾಗಿ ಕ್ವಶನಲ್ಲಿ ಏರಿಕೆ ಕ್ರಮದಲ್ಲಿ ಇಳಿಕೆ ಕ್ರಮದಲ್ಲಿ ಕೇಳ್ತಾರೆ. ಸೊ ಅದಕ್ಕೋಸ್ಕರ ಟ್ರಿಕ್ ಮಾಡಿದ್ದೀನಿ. ಸೊ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿರಿ, ಓಕೆನಾ? ನೋಡಿರಿ, ವಿಸ್ತೀರ್ಣದಲ್ಲಿ ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆಗಳು ಬಂದ್ರಪ್ಪ ಅಂದ್ರೆ, ವಿಸ್ತೀರ್ಣ ಆಧಾರದ ಮೇಲೆ ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆಗಳು ಬಂದ್ರಪ್ಪ ಅಂದ್ರೆ ಅತಿ ದೊಡ್ಡದು ಯಾವ್ದು ರೀ? ಬೆಳಗಾವಿ ಜಿಲ್ಲೆ. ಸೊ ಇಲ್ಲಿ ಸೀರಿಯಲ್ ಪ್ರಕಾರ ನಾನು ಕೊಟ್ಟಿದ್ದೀನಿ ರೀ. ಜಿಲ್ಲೆಗಳು ಬಂದ್ರಪ್ಪ ಅಂದ್ರೆ ಬೆಳಗಾವಿ ದೊಡ್ಡದು, ನೆಕ್ಸ್ಟ್ ಎರಡನೇ ಪ್ಲೇಸಲ್ಲಿ ಕಲಬುರಗಿ ಐತಿ, ಮೂರನೇ ತುಮಕೂರು, ನೆಕ್ಸ್ಟ್ ಬಿಜಾಪುರ, ನೆಕ್ಸ್ಟ್ ಉತ್ತರ ಕರ್ನಾಟಕ. ಶೇಕಡಾವಾರು ಬಂದ್ರಪ್ಪ ಬೆಳಗಾವಿನ 7% ಐತಿ, ಕಲಬುರಗಿ 5% ಐತಿ, ತುಮಕೂರು 5.53, ನೆಕ್ಸ್ಟ್ ಬಿಜಾಪುರ ಬಂದ್ರಪ್ಪ ಅಂದ್ರೆ 5.47, ಉತ್ತರ ಕನ್ನಡ ಬಂದ್ರಪ್ಪ ಅಂದ್ರೆ 5.36. ಇದು ಸೀರಿಯಲ್ ಪ್ರಕಾರ ಇತ್ತೀಚೆಗೆ ಏನು ಮಾಡ್ತಾರಪ್ಪ ಅಂದರೆ ಇಳಿಕೆ ಕ್ರಮದಲ್ಲಿ ಅದು ಏರಿಕೆ ಕ್ರಮದಲ್ಲಿ ಕೇಳ್ತಾರೆ. ಸೊ ಟಾಪ್ 5 ಅದಾವಲ್ಲ, ಸೊ 1 2 3 4 5. ಇದಕ್ಕೇನು ಮಾಡಿದಾರಪ್ಪ ಅಂದ್ರೆ ಫಸ್ಟ್ನೇ ಕ್ವಶನ್ನ ಬೆಳಗಾವಿ ಐತಲ್ಲ, ಟ್ರಿಕ್ ಬಂದ್ರಪ್ಪ ಅಂದ್ರೆ ಬೇಕಿತ್ತವಿ ಉತ್ತರ. ನೋಡಿರಿ, ಬೇಕಿತ್ತಂದ್ರಪ್ಪ ಅಂದ್ರೆ ಫಸ್ಟ್ ಬೆಳಗಾವಿ, ಕ ಅಂದ್ರಪ್ಪ ಅಂದ್ರೆ ಕಲಬುರ್ಗಿ, ತು ಅಂದ್ರಪ್ಪ ಅಂದ್ರೆ ತುಮಕೂರು. ಬೇಕಿತ್ತು, ಬೇಕಿತ್ತವಿ, ಅವಿ ಅಂದ್ರಪ್ಪ ಅಂತ ಕೇಳಿದ್ ಬೇಕಿತ್ತವಿ. ಕಮನ್ ನಮ್ಮ ಕಡೆ ತಂಗಿಯರಿಗೆ ನಾವು ಅವಿ ಅಂತೀವಲ್ಲ, ಬೇಕಿತ್ತವಿ ಉತ್ತರ, ಉತ್ತರ ಅಂದ್ರಪ್ಪ ಅಂದ್ರೆ ಉತ್ತರ ಕನ್ನಡ. ಒಂದ್ಸಕ ಹೇಳ್ರಿ, ಬೇಕಿತ್ತವಿ ಉತ್ತರ. ಉತ್ತರ ಹೆಂಗಿರ್ತೈತೆ ರೀ? ದೊಡ್ಡ ಇರ್ತಾವಲ್ರಿ, ಕಾಮನ್ ಡಿಸ್ಕ್ರಿಪ್ಷನ್ ಬರೀಬೇಕಂದ್ರೆ ದೊಡ್ಡ ಉತ್ತರ ಇರ್ತಾವೆ. ಸೊ ದೊಡ್ಡ ಜಿಲ್ಲೆಗಳು ಬಂದ್ರಪ್ಪ ಅಂದ್ರೆ ಈ ಒಂದು ದೊಡ್ಡಕ್ಕೆ ಟ್ರಿಕ್ಸ್ ಬೇಕಿತ್ತವಿ ಉತ್ತರ. ಏನು ಬೇಕು ನಮ್ಗೆ? ಉತ್ತರ ಬೇಕಿತ್ತವಿ, ಬೇಕಿತ್ತವಿ ಉತ್ತರ. ನೆಕ್ಸ್ಟ್, ವಿಸ್ತೀರ್ಣದಲ್ಲಿ ಅತಿ ಚಿಕ್ಕ ಜಿಲ್ಲೆಗಳು ಬಂದ್ರಪ್ಪ ಅಂದ್ರೆ, ಅತಿ ಚಿಕ್ಕ ಜಿಲ್ಲೆ ಬಂದ್ರಪ್ಪ ಅಂದ್ರೆ ಒಂದನೇದ್ದು ಬೆಂಗಳೂರು ನಗರ, ನೆಕ್ಸ್ಟ್ ಬೆಂಗಳೂರು ಗ್ರಾಮಾಂತರ, ನೆಕ್ಸ್ಟ್ ರಾಮನಗರ, ಉಡುಪಿ, ಕೋಲಾರ. ಇದೇನು ನಮ್ಗೆ ಕೇಳಲ್ಲ, ಇದನ್ನಷ್ಟೇ ಹೇಳ್ಬಿಡ್ತೀನಿ ನಾನು, ಓಕೆನಾ? ವಿಸ್ತೀರ್ಣದಲ್ಲಿ ಇದು ಡೈರೆಕ್ಟ್ ಕ್ವಶನ್ ಆಯ್ತು ನೋಡ್ರಿ, PCಗೆ, PSIಗೆ ಎಲ್ಲದಕ್ಕೂ ಕ್ವಶನ್ ಆಗೈತಿ. ವಿಸ್ತೀರ್ಣದಲ್ಲಿ ಅತಿ ಚಿಕ್ಕ ಜಿಲ್ಲೆ ಆದ್ರಪ್ಪ ಬೆಂಗಳೂರು ನಗರ. ನಮಗೆ ಊಹೆ ಮಾಡ್ಕೊಳಕ್ಕಾಗಲ್ಲ, ಯಾಕಂದ್ರಪ್ಪ ಬೆಂಗಳೂರು ನಗರ ದೈತ್ಯಾಕಾರವಾಗಿ ಬೆಳೆದ್ಬಿಡೈತಿ. ಸೊ ಕಲ್ಪನೆ ಕೂಡ ಆಗಲ್ಲ. ಸೊ ಇರಲಿ ನೋಡ್ರಿ, ಇದು ಟ್ರಿಕ್ ಬಂದ್ರಪ್ಪ ಅಂದ್ರೆ ನ ಬೆಂಗಳೂರು ನಗರ ಐತಲ್ಲ, ನ ಗ ರ ಈ ಮೂರೊಳಗೆ ಬಂದ್ಬಿಡುತ್ತೆ ರೀ ನಗರೊಳಗೆ. ಬೆಂಗಳೂರು ನಗರ, ಗಲಿಂದ ಗ್ರಾಮಾಂತರ, ರಿಂದ ರಾಮನಗರ. ಓಕೆ ಓಕೆ ಅಂದ್ರಪ್ಪ ನಗರ ಓಕೆನಪ್ಪ ನಿನಗೆ ಓಕೆ ಆಗೈತಾ? ಓ ಅಂದ್ರಪ್ಪ ಅಂದ್ರೆ ಉಡುಪಿ, ಕೋ ಅಂದ್ರಪ್ಪ ಕೋಲಾರ. ಓಕೆನಾ? ಹಂಗಾರೆ ನೆನಪಿಡ್ರಿ. ಅಥವಾ ನಗರದಾಗ ಹುಡುಕಿದ್ರೆ ಒಂದು ಕೋಲ್ ಸಿಗಲ್ಲ, ಹುಡುಕಿದ್ರೆ ಒಂದು ಕೋಲ್ ಸಿಗಲ್ಲ. ಹುಡುಕಂದ್ರಪ್ಪ ಉಡುಪಿ, ಕೋಲ್ ಅಂದ್ರಪ್ಪ ಅಂದ್ರೆ ಕೋಲಾರ. ಇಲ್ಲಿ ಯಾಕಂದ್ರಪ್ಪ ಅಂದ್ರೆ ಓಕೆಲಿಂದ ಮತ್ತು ನೀವು ಕೊಡಗು ಕನ್ಫ್ಯೂಸ್ ಆಗಬಾರ್ದು ಅಂತಂದೇಳಿ ಸೊ ಮಾಡಿದಷ್ಟೆ. ಬೆಂಗಳೂರು ನಗರದಲ್ಲಿ ಅಥವಾ ನಗರದಲ್ಲಿ ಹುಡುಕಿದರೂ ಕೋಲು ಸಿಗಲ್ಲ, ಹುಡುಕಿದ್ರಿಂದ ಉಡುಪಿ, ಕೋಲಿಂದ ಕೋಲಾರ. ನೆಕ್ಸ್ಟ್ ರೀ, ಇವಾಗ ಏನು ನೋಡಿ ನಾವು ವಿಸ್ತೀರ್ಣದ ಆಧಾರದ ಮೇಲೆ ಜನಸಂಖ್ಯೆಯ ವಿಸ್ತೀರ್ಣದ ಆಧಾರದ ಮೇಲೆ ಚಿಕ್ಕ ಜಿಲ್ಲೆಗಳು ದೊಡ್ಡ ಜಿಲ್ಲೆಗಳು ನೋಡಿದ್ವಿ. ಈಗ ಜನಸಂಖ್ಯೆಯ ಆಧಾರದ ಮೇಲೆ ಜಿಲ್ಲೆಗಳು ನೋಡ್ಕೊಂಡ್ರಿ. ಓಕೆನಾ? ಜನಸಂಖ್ಯೆ ಆಧಾರದ ಮೇಲೆ 2011ರ ಜನಗಣತಿ ಪ್ರಕಾರ ಅತಿ ದೊಡ್ಡ ಜಿಲ್ಲೆಗಳು ಬಂದ್ರಪ್ಪ ಅಂದ್ರೆ ಒಂದೇದು ನೋಡ್ರಿ ಬೆಂಗಳೂರು ನಗರ, ಆಬ್ವಿಯಸ್ಲಿ ಎಲ್ಲರಿಗೂ ಗೊತ್ತೈತಿ. ನೆಕ್ಸ್ಟ್ ಕರ್ನಾಟಕದ ಎರಡನೇ ರಾಜಧಾನಿ ಯಾವ್ದು ರೀ? ಬೆಳಗಾವಿ. ಬೆಂಗಳೂರು ನಗರ ಒಂದು ಮೊದಲ ರಾಜಧಾನಿ, ಎರಡನೇ ರಾಜಧಾನಿ ಬೆಳಗಾವಿ. ಇನ್ನು ಮೂರನೇದು ಬಂದ್ರಪ್ಪ ಅಂದ್ರೆ ಮೈಸೂರು, ನಾಲ್ಕು ಬಂದ್ರಪ್ಪ ತುಮಕೂರು, ಐದು ಬಂದ್ರಪ್ಪ ಕಲಬುರಗಿ. ಓಕೆನಾ? ಇದು ಹೆಂಗೆ ನೆನಪಿಡ್ಬೇಕಂದ್ರಪ್ಪ ಅಂದ್ರೆ ಇಲ್ಲಿ ಟ್ರಿಕ್ ಐತೆ ನೋಡ್ರಿ. ಬೆಂಗಳೂರಲ್ಲಿ ಬೆಳಿಬೇಕಾದ್ರೆ ಬೆಂಗಳೂರು ಒಂದೇದು ಬಂತ, ಬೆಳಿಬೇಕಂದ್ರಪ್ಪ ಅಂದ್ರೆ ಬೆಳಗಾವಿ ಬಂತ. ಮೈ ತುಂಬ, ಮೈ ಅಂದ್ರಪ್ಪ ಮೈಸೂರು, ತುಂಬ ಅಂದ್ರಪ್ಪ ಅಂದ್ರೆ ತುಮಕೂರು. ಮೈ ತುಂಬ ಕಲ್ಲಾಗಿರ್ಬೇಕು, ಕಲ್ಲಾಗಿರ್ಬೇಕು, ಹೌದಲ್ರಿ? ಸುಮ್ಮನೆ ನಾವು ಸಣ್ಣ ಪುಟ್ಟಕ್ಕೆ ಎಲ್ಲ ಬೇಜಾರು ಮಾಡ್ಕೊಂಡ್ರೆ ಆಗಲ್ರಿ. ಸೊ ಮೈ ತುಂಬ ಏನಿರ್ಬೇಕು ರೀ? ಕಲ್ಲಾಗಿರಬೇಕು. ಬೆಂಗಳೂರಲ್ಲಿ ಬೆಳಿಬೇಕಾದ್ರೆ ಈಗ ನೋಡ್ರಿ, ಯಾರೇ ನಟರು ತಗೋರಿ ಅಥವಾ ಯಾರೋ ಊರು ಬಿಟ್ಟು ಏನು ಕೆಲ್ಸಕ್ಕೆ ಬಂದಿರ್ತಾರಲ್ಲ, ಸೊ ಏನೋ ಒಂದು ಅಚೀವ್ ಮಾಡ್ಬೇಕಂದ್ರಪ್ಪ ಅಂದ್ರೆ ಬೆಂಗಳೂರಲ್ಲಿ ಬೆಳಿಬೇಕಾದ್ರೆ ಮೈ ತುಂಬ ಕಲ್ಲಾಗಿರಬೇಕು. ಬೆಂಗಳೂರಲ್ಲಿ ಬೆಳಿಬೇಕಾದ್ರೆ ಮೈ ತುಂಬ ಕಲ್ಲಾಗಿರಬೇಕು. ಬೆಂಗಳೂರು ನಗರ ಬೆಳಿಬೇಕಂದ್ರಪ್ಪ ಬೆಳಗಾವಿ, ಮೈ ಅಂದ್ರಪ್ಪ ಅಂದ್ರೆ ಮೈಸೂರು, ತುಂಬ ಅಂದ್ರಪ್ಪ ತುಮಕೂರು, ಕಲ್ಲಾಗಿರಬೇಕು ಕಲಬುರಗಿ. ಮುಗೀತು ಕಲಾಸ್. ಒಂದು ಸೆಕೆಂಡ್ ಅಂದ್ರೆ ಗೊತ್ತಾಗುತ್ತೆ ರೀ, ಬೆಂಗಳೂರಲ್ಲಿ ಬೆಳಿಬೇಕಾದ್ರೆ ಮೈ ತುಂಬ ಕಲ್ಲಾಗಿರಬೇಕು. ಇವೇನ್ರಿ ಅತಿ ದೊಡ್ಡ ಜಿಲ್ಲೆಗಳು. ಫಸ್ಟ್ ಎಲ್ಲಿ ಹೋಗ್ತೀವಿ ನಾವು? ಬೆಂಗಳೂರಿಗೆ ಹೋಗ್ತೀವಲ್ರಿ. ದೊಡ್ಡ ದೊಡ್ಡ ಜಿಲ್ಲೆ ದುಡಿಯೋಕೆ ಎಲ್ಲಿ ಹೋಗ್ತಾರೆ ಎಲ್ಲರೂ? ಬೆಂಗಳೂರಿಗೆ ಹೋಗ್ತಾರೆ. ಸೊ ಬೆಂಗಳೂರಲ್ಲಿ ಬೆಳಿಬೇಕಾದ್ರೆ ಮೈ ತುಂಬ ಕಲ್ಲಾಗಿರ್ಬೇಕು ಅಷ್ಟೇ. ಇನ್ನು ಕರ್ನಾಟಕದ ಅತಿ ಕಡಿಮೆ ಜನಸಂಖ್ಯೆ ಹೊಂದಿರುವ ಜಿಲ್ಲೆಗಳು ಬಂದ್ರಪ್ಪ ಅಂದ್ರೆ 2011ರ ಜನಗಣತಿ ಪ್ರಕಾರ ನೋಡ್ರಿ, ಕೊಡಗು, ಬೆಂಗಳೂರು ಗ್ರಾಮಾಂತರ, ಚಾಮರಾಜನಗರ, ಗದಗ, ರಾಮನಗರ.
ಕೊಡಗು, ಬೆಂಗಳೂರು ಗ್ರಾಮಾಂತರ, ಚಾಮರಾಜನಗರ, ಗದಗ, ರಾಮನಗರ. ಇದೇಂಗೆ ಟ್ರಿಕ್ ಮಾಡಿ ಏನಪ್ಪ ಅಂದ್ರೆ ನೋಡಿರಿ, ಕೊಡು ಕೊಡು ಅಂದ್ರಪ್ಪ ಅಂದ್ರೆ ಕೊಡಗು. ಎಲ್ಲಿ ಏನು ಕೊಡ್ಬೇಕ್ರಿ? ಬೆಂಗಳೂರು ಗ್ರಾಮಾಂತರ ಚಾ. ನೋಡಿರಿ, ಚಾ ಎಲ್ಲ ಎಲ್ಲಿ ಕುಡಿತಾರೆ? ಗ್ರಾಮಾಂತರದಾಗ ಕುಡಿತಾರೆ. ನಮ್ಮ ಹಳ್ಳಿ ಕಡೆ ಎಲ್ಲ ಚಾ ಕುಡಿತಾರಲ್ರಿ. ಸೊ ಬೆಂಗಳೂರು ನಗರ ಮತ್ತು ಇದಕ್ಕೆ ಕನ್ಫ್ಯೂಸ್ ಆಗ್ಬಾರ್ದು. ಸೊ ಬೆಂಗಳೂರು ಗ್ರಾಮಾಂತರದ ಚಾ, ಬೆಂಗಳೂರು ಗ್ರಾಮಾಂತರ ಚಾ, ಚಾ ಅಂದ್ರಪ್ಪ ಅಂದ್ರೆ ಚಾಮರಾಜನಗರ. ಗಡ ಅಂದ್ರಪ್ಪ ಅಂದ್ರೆ ಬೇಗ ಅಂತ, ಗಡ ಅಂದ್ರಪ್ಪ ಗದಗ. ರಾಮ ರಾಮ ರಾಮನಗರ ಅಂದರೆ ಕೊಡು ಬೆಂಗಳೂರು ಗ್ರಾಮಾಂತರ ಚ ಗಡರಾಮ ಅಥವಾ ಬೇಗರಾಮ. ಟ್ರಿಕ್ಸ್ ಅಷ್ಟೆ. ಕೊಡು ಬೆಂಗಳೂರು ಗ್ರಾಮಾಂತರ ಚ ಗಡಗಡ ರಾಮ, ಗಡಗಡ ರಾಮ, ರಾಮ ಬೇಗ ಬೇಗ ಚಾ ಕೊಡು ಅನ್ನೋಕೆ ಇದು ಇಂಗ್ಲೀಷಲ್ಲಿ ಅಥವಾ ಈ ರಾಮನಗರ ಲಾಸ್ಟ್ ಬರೋಕಲ್ಲ. ಸೊ ನಮಗೆ ಇದನ್ನು ಇಲ್ಲಿ ಬರಬೇಕಿತ್ತು. ಅಂದರೆ ರಾಮ ಕೊಡು ಬೆಂಗಳೂರು ಗ್ರಾಮಾಂತರ ಚ, ಇದಕ್ಕೆ ಅರ್ಥ ಬರ್ತಿತ್ತು. ಸೊ ನಮಗೀಗ ಟ್ರಿಕ್ಸ್ಗೋಸ್ಕರ ಏನು ಮಾಡೀವಿ ನಾವು, ಕೊಡು ಬೆಂಗಳೂರು ಗ್ರಾಮಾಂತರ ಚ ಗಡ ರಾಮ, ನನಗೆ ಬಸ್ಸಿಗೆ ಲೇಟ್ ಆಗೈತಿ ಜಲ್ದಿ ಕೊಡು ರಾಮ ಅಂತೀವಲ್ಲ, ಸೊ ಅಷ್ಟೆ. ಓಕೆನಾ? ನೆಕ್ಸ್ಟ್ ನೋಡ್ರಿ, ಎರಡು ರಾಜ್ಯಗಳೊಂದಿಗೆ ಗಡಿ ಹಂಚಿಕೊಂಡಿರುವ ಜಿಲ್ಲೆಗಳು ಬಂದ್ರಪ್ಪ 6 ಬರ್ತಾವು. ಅವು ಯಾವಂದ್ರಪ್ಪ ಅಂದ್ರೆ ಚಾಮರಾಜನಗರ, ಕೋಲಾರ, ರಾಯಚೂರು, ಕಲಬುರ್ಗಿ, ಬೀದರ್, ಬೆಳಗಾವಿ. ಇದನ್ನೇ ನೆನ್ಪಿಡ್ತೀವಿ ನಾವು ಕಾಮನ್ನಾಗಿ. ನೋಡ್ರಿ, ಮ್ಯಾಪ್ ಥ್ರೂ ಸ್ಟಡಿ ಮಾಡೋಕ್ರಿ, ಮಸ್ತ್ ಮ್ಯಾಪ್ ಥ್ರೂ ನಿಮಗೆ ಓದಿದ್ರಪ್ಪ ಅಂದ್ರೆ ಭಾಳ ಈಸಿಯಾಗಿ ಅರ್ಥ ಆಗುತ್ತೆ. ಕಾಮನ್ನಾಗಿ ಇದಕ್ಕೂ ಟ್ರಿಕ್ಸ್ ಅಂತಂದೇಳಿ ಒಂದು ವಿಡಿಯೋ ಮಾಡಿದರು, ಕಾಮೆಂಟ್ ಮಾಡಿದರು, ಅದಕ್ಕೋಸ್ಕರ ಟ್ರಿಕ್ಸ್ ಮಾಡ್ತಾಯಿದ್ದೀನಿ ನೋಡಿರಿ. ಚಾಮರಾಜನಗರ ಕೇರಳ ಅಥವಾ ತಮಿಳ್ನಾಡು. ಚಾಮರಾಜ ಎಲ್ಲಿ ಕಂಡು ಬರ್ತರಿ? ಕೇರಳ ಅಥವಾ ತಮಿಳ್ನಾಡು ಕಂಡು ಬರ್ತೈತಿ. ನೀವು ಕಾಮನ್ನಾಗಿ ಏನು ನೆನ್ಪಿಡ್ಬೇಕಂದ್ರಪ್ಪ ಅಂದ್ರೆ, ಬೇಕಾದ್ರೆ ಮ್ಯಾಪ್ ಥ್ರೂ ಹೇಳಂದ್ರೆ ನೆಕ್ಸ್ಟ್ ಹೇಳ್ತೀನಿ ರೀ, ಓಕೆನಾ? ಇಲ್ಲಿ ನೋಡಿರಿ, ಕಾಮನ್ನಾಗಿ ಹಳ್ಳಿ ಕಡೆ ಅಂತ್ರಿ ಚಹಾ ಕುಡಿತೀಯಾ ಅಥವಾ ಎಲ್ಲ KT ಕುಡಿತೀಯ ಅಂದರೆ KT ಗೊತ್ತಿಲ್ಲ ರೀ. ಚಹಾ ಕುಡಿತೀಯಾ ಅಥವಾ KT ಕುಡಿತೀಯಾ? ಚಾ ಅಂದ್ರಪ್ಪ ಅಂದ್ರೆ ಚಾಮರಾಜನಗರ, ಕೆ ಅಂದ್ರಪ್ಪ ಅಂದ್ರೆ ಕೇರಳ, ಟಿ ಅಂದ್ರಪ್ಪ ಅಂದ್ರೆ ತಮಿಳ್ನಾಡು. ಇನ್ನು ಕೋಲಾರ, ಕೋಲಾರ ಬಂದ್ರಪ್ಪ ಅಂದ್ರೆ ತಮಿಳ್ನಾಡು ಮತ್ತು ಆಂಧ್ರ ಪ್ರದೇಶ. ಈಗ ನೋಡಿರಿ, ಕೋಲಾರಕ್ಕೆ ಹೋದ್ರಪ್ಪ ಅಂದ್ರೆ ಏನು ಬೇಕು ನಮ್ಗೆ? TA ಹಾಕ್ಬೇಕಲ್ರಿ, TA. ಕೋಲಾರಕ್ಕೆ ಹೋದ್ರಪ್ಪ ಏನು ಬೇಕು ರೀ? TA, travelling allowance. ಇಲ್ಲಿ ಬಂದ್ರಪ್ಪ ಅಂದ್ರೆ ತಮಿಳ್ನಾಡು, ಆಂಧ್ರ ಪ್ರದೇಶ, ಓಕೆನಾ? ಇನ್ನು ನೆಕ್ಸ್ಟ್ ರಾಯಚೂರು. ಯಾವ್ದು ರೀ? ರಾಯಚೂರು. ರಾಯಚೂರಾಗ ಗೊತ್ತೈತಿ ರೀ, ದೋವಬ್ಬು ಆಲ್ಮೋಸ್ಟ್ ಇದು ನಿಮ್ಗೆಲ್ಲರಿಗೂ ಗೊತ್ತೈತಿ. ಸೊ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ, ಇದಕ್ಕೆ ಯಾವುದೇ ರೀತಿ ಟ್ರಿಕ್ ಮಾಡಿಲ್ಲ ನಾನು, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ. ನೆಕ್ಸ್ಟ್ ಯಾವ್ದು ನೋಡ್ರಿ, ಕಲಬುರ್ಗಿ. ಕಲಬುರ್ಗಿ ಅಂದ್ರಪ್ಪ ಅಂದ್ರೆ ತೆಲಂಗಾಣ ಮತ್ತು ಮಹಾರಾಷ್ಟ್ರ. ಈಗ ಟ್ರೆಂಡ್ನಾಗಿರೋ ಬೈಕ್ ಯಾವ್ದು ರೀ? KTM bike. K ಅಂದ್ರಪ್ಪ ಅಂದ್ರೆ ಕಲಬುರ್ಗಿ, ಟಿ ಅಂದ್ರಪ್ಪ ಅಂದ್ರೆ ತೆಲಂಗಾಣ, ಎಮ್ ಅಂದ್ರಪ್ಪ ಅಂದ್ರೆ ಮಹಾರಾಷ್ಟ್ರ, KTM bike.
ನೆಕ್ಸ್ಟ್ ನೋಡ್ರಿ ಇಲ್ಲಿ ಬೀದರ್, ತೆಲಂಗಾಣ ಮತ್ತು ಮಹಾರಾಷ್ಟ್ರ. ಇಲ್ಲಿ ಬಂದ್ರಪ್ಪ ಅಂದ್ರೆ ಬಿ ಟೀಮ್, ಎ ಟೀಮು ಅಥವಾ ಬಿ ಟೀಮ್ ಅಂತ ನೋಡ್ರಿ. ಇಲ್ಲಿ KTM, ಇಲ್ಲಿ BTM. So B team ಅಂತಂದು ಇಲ್ಲಿ ಆಲ್ಮೋಸ್ಟ್ ನೋಡ್ರಿ ನಿಮ್ಗೆ ಕಲಬುರ್ಗಿಯಲ್ಲಿ ಕಂಡು ಬರ್ತದಪ್ಪ, ಇಲ್ಲಿ ಕಲಬುರ್ಗಿ ಕಂಡು, ಬೀದರ್, ಇಲ್ಲಿ ಕಲಬುರ್ಗಿ, ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಗೊತ್ತಾಗ್ತೈತಿ. ಇಲ್ಲಿ ತೆಲಂಗಾಣ, ಇಲ್ಲಿ ಮಹಾರಾಷ್ಟ್ರ ಐತಲ್ಲ. ಸೊ ಈಸಿಯಾಗಿ ಮ್ಯಾಪ್ ಥ್ರೂನ ಸ್ಟಡಿ ಮಾಡಿರಿ, ಇದೇನು ಬ್ಯಾಡ ಇದು, ಓಕೆನಾ. ಬೆಳಗಾವಿ ಬಂದ್ರಪ್ಪ ಅಂದ್ರೆ BGM music ನೋಡಿರಿ. BGM, B ಅಂದ್ರಪ್ಪ ಅಂದ್ರೆ ಬೆಳಗಾವಿ, G ಅಂದ್ರಪ್ಪ ಅಂದ್ರೆ ಗೋವಾ, M ಅಂದ್ರಪ್ಪ ಅಂದ್ರೆ ಮಹಾರಾಷ್ಟ್ರ. BGM background music ಅಂತೀವಲ್ಲ, BGM super ಆಗಿತ್ತವ. ನಮ್ಮ ಒಂದು ಯಾವ ಮೂವಿ ರೀ ಇತ್ತೀಚೆಗೆ ಒಂದು ರಿಲೀಸ್ ಆತಲ್ಲಪ್ಪ, Su from So, Su from So BGM ಚೆನ್ನಾಗಿತ್ತು. BGM ಏನಪ್ಪ? Background music. B ಅಂದ್ರಪ್ಪ ಬೆಳಗಾವಿ, G ಅಂದ್ರಪ್ಪ ಅಂದ್ರೆ ಗೋವಾ, M ಅಂದ್ರಪ್ಪ ಮಹಾರಾಷ್ಟ್ರ. ಹೆಂಗೆ ನೆನ್ಪಿಟ್ಟೆವು? ಚಾಮರಾಜನಗರ ಚಾ ಕುಡಿತೀಯಾ ಅಥವಾ KT ಕುಡಿತೀಯಾ? K ಅಥವಾ ಕೇಲಿಂದ ಕೇರಳ, T ಅಂದರೆ ತಮಿಳುನಾಡು. ಕೋಲಾರಕ್ಕೆ ಹೋದ್ರಪ್ಪ ಏನು ಬೇಕು ನಮ್ಗೆ? TA ಕೊಡ್ತಾರೆ, ಟ್ರಾವೆಲಿಂಗ್ ಅಲವೆನ್ಸ್. ಸೊ ತಮಿಳುನಾಡು, ಆಂಧ್ರ ಪ್ರದೇಶ. ರಾಯಚೂರು ಗೊತ್ತೈತಿ, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ. ಕಲಬುರ್ಗಿ ಗೊತ್ತೈತಿ, ಕಲಬುರ್ಗಿ ಏನು ನೆನ್ಪಿಟ್ಟು ನಾವು? KTM bike. K ಅಂದ್ರಪ್ಪ ಅಂದ್ರೆ ಕಲಬುರ್ಗಿ, T ಅಂದ್ರಪ್ಪ ಅಂದ್ರೆ ತೆಲಂಗಾಣ, M ಅಂದ್ರಪ್ಪ ಮಹಾರಾಷ್ಟ್ರ. ಬೀದರ್ ಅಂದ್ರಪ್ಪ ಏನು ನೆನ್ಪಿಟ್ಟು ನಾವು? ಬಿ ಟೀಮ್, ಅದು A team, B team. B ಅಂದ್ರಪ್ಪ ಅಂದ್ರೆ ಬೀದರ್, T ಅಂದ್ರಪ್ಪ ಅಂದ್ರೆ ತೆಲಂಗಾಣ, M ಅಂದ್ರಪ್ಪ ಮಹಾರಾಷ್ಟ್ರ. ಬೆಳಗಾವಿ, BGM, B ಅಂದ್ರಪ್ಪ ಅಂದ್ರೆ ಬೆಳಗಾವಿ, G ಅಂದ್ರಪ್ಪ ಅಂದ್ರೆ ಗೋವಾ, M ಅಂದ್ರಪ್ಪ ಮಹಾರಾಷ್ಟ್ರ. ಓಕೆನಾ? ವಿಡಿಯೋ ಇಷ್ಟ ಆದ್ರಪ್ಪ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇದು ಕಾಮನಾಗಿ ಎಲ್ಲರಿಗೂ ಗೊತ್ತಿರ್ತೈತಿ, ಎಕ್ಸಾಮ್ ಟೈಮ್ನಾಗ ಸ್ವಲ್ಪ ಕನ್ಫ್ಯೂಸ್ ಆಗ್ತದೆ, ಟ್ರಿಕ್ಸ್ ಮಾಡೀನಿ. Okay, thank you so much. Next classes ಮಾಡೋಣ.
ಒಳ್ಳೆ ಗುಣ, ಒಳ್ಳೆ ನಡತೆ, ಒಳ್ಳೆ ಸಂಸ್ಕಾರ ಮನುಷ್ಯನ ನಿಜವಾದ ಶ್ರೀಮಂತ.